Simple Samvaada Kannada YouTube ಚಾನೆಲ್ಗೆ ಸ್ವಾಗತ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮ್ಮ ಮಂಕುತಿಮ್ಮನ ಕಗ್ಗ ಸರಣಿಯ ಈ ಚರ್ಚೆಗೆ ಆದರದ ಸ್ವಾಗತ. ಇಂದು ನಾವು ಡಿವಿಜಿ ಅವರ ಮಂಕುತಿಮ್ಮನ ಕಗ್ಗದ ಇಪ್ಪತ್ತೊಂದನೇ ಪದ್ಯದ ಬಗ್ಗೆ, ಜೀವನದಲ್ಲಿ ನಮ್ಮ ಆಯ್ಕೆಗಳು, ಆಮೇಲೆ ಕೆಲವೊಮ್ಮೆ ನಮ್ಮ ಕೈ ಮೀರಿ ನಡೆಯುವ ಆ ವಿಧಿ, ಮತ್ತೆ ವಸ್ತುಗಳಿಗೆಲ್ಲ ನಾವು ಕೊಡೋ ಬೆಲೆ, ಇದರ ಬಗ್ಗೆ ಈ ಕಗ್ಗ ಒಂದು ಏನು ವಿಶೇಷವಾದ ನೋಟ ಕೊಡುತ್ತೆ. ಇದು ಎಲ್ಲರಿಗೂ ರಿಲೇಟ್ ಆಗುವಂಥ ವಿಚಾರ ಅನ್ಸುತ್ತೆ. ಸರಿ, ಮೊದಲು ಆ ಕಗ್ಗವನ್ನು ಪೂರ್ತಿಯಾಗಿ ಕೇಳೋಣ. ಹೊನ್ನೆಂದು ಜಗದಿ ನೀಂ ಕೈಗೆ ಕೊಂಡದನು ವಿಧಿ, ಮಣ್ಣೆನುವನ್ ಅವನವರ ಮಣ್ಣೆನುವೆ ನೀನು. ಭಿನ್ನವಿಂತಿರೆ ವಸ್ತು ಮೌಲ್ಯಗಳ ಗಣನೆಯೀ ಪಣ್ಯಕ್ಕೆ ಗತಿಯಂತೋ ಮಂಕುತಿಮ್ಮ. ಓಕೆ, ಸರಿ, ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಈ ಕಗ್ಗದ ಮೊದಲನೇ ಸಾಲೆ ಒಂದು ದೊಡ್ಡ ಪ್ರಶ್ನೆನ ನಮ್ಮ ಮುಂದೆ ಇಡುತ್ತಲ್ವಾ? ನಾವು ಬಹಳ ಬೆಲೆಬಾಳೋದು ಹೊನ್ನು ಅಂದರೆ ಚಿನ್ನಕ್ಕೆ ಸಮ ಅಂತ ಹಿಡ್ಕೊಂಡಿದ್ದನ್ನ ವಿಧಿ ಬಂದು ಇದು ಮಣ್ಣು ಅಂತ ಹೇಳುತ್ತಂತೆ. ಏನಿದು? ಇದರ ಅರ್ಥವೇನು?
ಹೌದು, ಇಲ್ಲಿ ಡಿವಿಜಿ ಅವರು ಬಹಳ ಸೂಕ್ಷ್ಮವಾದ ಆಮ್, ಅನುಭವಕ್ಕೆ ಬರುವಂಥ ಒಂದು ಸತ್ಯ ಹೇಳ್ತಿದ್ದಾರೆ. ನಾವು ಯಾವುದೋ ಒಂದು ವಸ್ತು ಇರ್ಬೋದು, ವ್ಯಕ್ತಿ ಇರ್ಬೋದು, ಅಥವಾ ಒಂದು ಪೊಸಿಷನ್ ಇರ್ಬೋದು, ಅದನ್ನ ಅತ್ಯಂತ ಮೌಲ್ಯಯುತವಾದದ್ದು, ಹೊನ್ನು ಇದ್ದ ಹಾಗೆ ಅಂತ ಭಾವಿಸ್ತೀವಿ. ಅದನ್ನ ಪಡೆಯೋಕೆ ತುಂಬಾ ಆಸೆ ಪಡ್ತೀವಿ, ಕಷ್ಟಪಡ್ತೀವಿ, ಕೊನೆಗೂ ಅದು ನಮ್ಮ ಕೈಗೆ ಸಿಗುತ್ತೆ ಕೂಡ. ಆದ್ರೆ ಆಮೇಲೆ ಕಾಲಕ್ರಮೇಣ ಅಥವಾ ವಿಧಿಯ ಆಟದಿಂದಲೋ ಏನೋ, ಅಂದ್ರೆ ನಮ್ಮ ತಿಳುವಳಿಕೆ ಬದಲಾಗೋದ್ರಿಂದಲೋ ಅಥವಾ ಸಂದರ್ಭಗಳು ಬದಲಾಗೋದ್ರಿಂದಲೋ ಅದು ಮೊದಲು ಕಂಡಷ್ಟು ಅಮೂಲ್ಯವಾಗಿ ಕಾಣಲ್ಲ. ಅದರ ಬೆಲೆನೇ ಹೋದ ಹಾಗೆ ಅದು ಬರೀ ಮಣ್ಣು ಅಂತ ನಮ್ಗೆ ಅನ್ಸ್ಬಿಡುತ್ತೆ.
ಇದು ನಮ್ಮ ಜೀವನದಲ್ಲಿ ಆಕ್ಚುಲಿ ತುಂಬ ಸಲ ಆಗುವ ಅನುಭವ ಅಲ್ವಾ? ಉದಾಹರಣೆಗೆ, ಎಷ್ಟು ಆಸೆಪಟ್ಟು ಕಷ್ಟಪಟ್ಟು ಒಂದು ಒಳ್ಳೆ ಸಂಬಳದ ಕೆಲಸ ಪಡ್ಕೊಂಡಿರ್ತೀವಿ, ದೊಡ್ಡ ಕಂಪನಿ ಅಂತೆಲ್ಲ. ಆರಂಭದಲ್ಲಿ ಎಲ್ಲವೂ ಚಿನ್ನದ ಹಾಗೆ ಕಾಣುತ್ತೆ. ಆದರೆ ಸ್ವಲ್ಪ ಟೈಮ್ ಆದ್ಮೇಲೆ ಅಲ್ಲಿನ ಪ್ರೆಷರ್, ಪಾಲಿಟಿಕ್ಸ್, ಸಮಾಧಾನ ಇಲ್ಲದಿರೋದು, ಇದೆಲ್ಲ ಸೇರಿ ಛೇ, ಇದಕ್ಕ ಇಷ್ಟು ಒದ್ದಾಡಿದ್ದು ಅಂತ ಅನ್ಸಿ ಆ ಕೆಲಸವೇ ಮಣ್ಣು ಥರ ಆಗಿಬಿಡುತ್ತೆ. ಕೆಲವೊಮ್ಮೆ ಪರ್ಸನಲ್ ರಿಲೇಶನ್ಶಿಪ್ಸಲ್ಲೂ ಹೀಗಾಗ್ಬೋದು ಅಲ್ವಾ?
ನಮ್ಮ ನಿರೀಕ್ಷೆಗೂ ವಾಸ್ತವಕ್ಕೂ ವ್ಯತ್ಯಾಸ ಬಂದಾಗ ಹೀಗಾಗುತ್ತೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ದೋಷ ಯಾವಾಗ್ಲೂ ಆ ವಸ್ತುವಲ್ಲೇ, ವ್ಯಕ್ತಿಯಲ್ಲೇ ಇರ್ಬೇಕು ಅಂತೇನಿಲ್ಲ. ನಮ್ಮ ಆಯ್ಕೆಯಲ್ಲಿ, ನಮ್ಮ ತಿಳುವಳಿಕೆಯಲ್ಲಿ ಅಥವಾ ನಾವದ್ರಿಂದ ಏನು ನಿರೀಕ್ಷೆ ಮಾಡಿದ್ವಿ ಅನ್ನೋದ್ರಲ್ಲಿ ಅಲ್ಲೇ ತಪ್ಪಿರ್ಬಹುದು. ಹೊರಗಿಂದ ನೋಡಕ್ಕೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಂಡಿದ್ದು ನಮ್ಮ ಸ್ವಭಾವಕ್ಕೆ, ನಮ್ಮ ನಿಜವಾದ ಅವಶ್ಯಕತೆಗಳಿಗೆ ಅಥವಾ ನಮ್ಮ ಒಟ್ಟಾರೆ ಹಿತಕ್ಕೆ ಸರಿ ಹೋಗದೇ ಇರಬಹುದು. ಹೀಗೆ ನಾವು ಹೊನ್ನು ಅಂದುಕೊಂಡಿದ್ದು ನಮ್ಮ ಅನುಭವಕ್ಕೆ ಬಂದಾಗ ಮಣ್ಣಾಗೋದು ಅಂದ್ರೆ ಇದೆ. ನಮ್ಮ ಗ್ರಹಿಕೆಯಲ್ಲಾದ ಬದಲಾವಣೆ ಅಥವಾ ದೋಷವನ್ನೇ ಇದು ಹೇಳುತ್ತೆ. ನಮ್ಮ ತೀವ್ರವಾದ ಆಸೆಗಳು ಕೆಲವೊಮ್ಮೆ ವಸ್ತುಗಳ ನಿಜವಾದ ಸ್ವರೂಪವನ್ನು ನೋಡ್ದ ಹಾಗೆ ಮಾಡ್ಬಿಡಬಹುದು.
ಹ್ಮ್ ಆದ್ರೆ ನೋಡಿ, ಎರಡನೇ ಸಾಲಿದೆಯಲ್ಲ, ಅದು ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ. ಅವನವರ ಮಣ್ಣೆನುವೆ ನೀನು ಅಂತಾರಲ್ಲ ಡಿವಿಜಿ. ಅವನ ವರ ಅಂದ್ರೆ ದೇವರು ಕೊಟ್ಟ ವರವನ್ನು ಅಥವಾ ತಾನಾಗಿಯೇ ಬಂದ ಭಾಗ್ಯವನ್ನೇ ನಾವು ಮಣ್ಣು ಅಂತ ತಿಳ್ಕೊಳ್ತೀವಿ ಅಂತಾನ?
ಹೌದು, ಅರ್ಥ ಬಹುತೇಕ ಹಾಗೆಯೇ. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ನಾವು ಕೇಳದೆ, ಬಯಸದೆ, ವಿಶೇಷ ಪ್ರಯತ್ನನೇ ಇಲ್ಲದೆ ಕೆಲವು ಒಳ್ಳೆ ಅವಕಾಶಗಳು, ಸಹಾಯ ಮಾಡೋ ವ್ಯಕ್ತಿಗಳು ಅಥವಾ ಒಳ್ಳೆ ಸಂದರ್ಭಗಳು ಸಿಕ್ಬಿಡ್ತವೆ. ಇದನ್ನ ವಿಧಿಯ ಕೊಡುಗೆ ಅನ್ಬೋದು ಅಥವಾ ದೇವರ ದಯೆ, ಪರಮಾತ್ಮನ ವರ ಅಂತಲೂ ಅನ್ಕೋಬೋದು. ಆದ್ರೆ ನಾವದಕ್ಕಾಗಿ ಆಸೆ ಪಟ್ಟಿಲ್ಲ, ಕಷ್ಟಪಟ್ಟಿಲ್ಲವಾದ್ರಿಂದ ಅದರ ನಿಜವಾದ ಬೆಲೆ ನಮ್ಗೆ ಗೊತ್ತಾಗಲ್ಲ. ನಾವದನ್ನ ಏನಂತಾರೆ, ಲಕ್ಷ್ಯ ಕೊಡಲ್ಲ. ಅದರ ಮಹತ್ವನೇ ಗುರ್ತಿಸದೆ ಇದರಿಂದೇನು ಅಷ್ಟೊಂದು ಉಪಯೋಗ ಅಂದ್ಕೊಂಡು ಅದನ್ನ ಮಣ್ಣು ಅಂತ ಅಸಡ್ಡೆ ಮಾಡ್ತೀವಿ.
ಇದು ಕೂಡ ಗಮನಿಸಬೇಕಾದ ಅಂಶವೇ. ಬೇರೆಯವರು ಹೇಳ್ತಾರೆ, ಅವನಿಗೆ ಅದೃಷ್ಟ ಕಣಯ್ಯ, ಅಂದುಕೊಳ್ಳದೆ ಎಂಥ ಒಳ್ಳೆ ಚಾನ್ಸ್ ಬಂತು, ಸುಖವಾಗಿದ್ದಾನೆ ಅಂತ. ಆದ್ರೆ ಆ ವ್ಯಕ್ತಿಗೆ ತನಗೆ ಸಿಕ್ಕಿರೋ ಆ ಭಾಗ್ಯದ ಅರಿವೇ ಇರಲ್ಲ, ಅಥವಾ ಅದನ್ನ ಸರಿಯಾಗಿ ಬಳಸ್ಕೊಳ್ತಿರಲ್ಲ. ಆ ಅವಕಾಶವನ್ನು ಕಡೆಗಣಿಸ್ತಿರಬಹುದು. ಬಹುಶಃ ಡಿವಿಜಿಯವರು ಇದನ್ನೇ ಅವನ ವರ ಅಂದ್ರೆ ನಮ್ಮ ಪ್ರಯತ್ನ ಇಲ್ಲದೆ ದೈವೇಚ್ಛೆಯಿಂದ ಬಂದ ಅನುಕೂಲ ಅಂತ ಹೇಳಿ ಅದನ್ನ ನಾವು ಹೇಗೆ ರಿಜೆಕ್ಟ್ ಮಾಡ್ತೀವಿ ಅಂತ ಹೇಳ್ತಿರಬಹುದು.
ಖಂಡಿತ, ಇದು ಒಂದು ಮುಖ್ಯವಾದ ತಿಳುವಳಿಕೆ. ನಿಜವಾದ ಬೆಲೆ ಇರೋದು ನಾವು ನಿರೀಕ್ಷೆ ಮಾಡ್ದ ಕಡೆಯಿಂದ, ಕೇಳ್ದೇ ಬರಬಹುದು. ಆದ್ರೆ ಅದನ್ನ ಗುರ್ತಿಸೋಕೆ ನಾವು ಫೇಲ್ ಆಗ್ಬಹುದು. ಇಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಏಳುತ್ತೆ ನೋಡಿ, ಹಾಗಾದ್ರೆ ನಾವು ಇಷ್ಟಪಟ್ಟು ಪಡೆದಿದ್ದೆಲ್ಲ ಕೆಟ್ಟದ್ದೇನಾ? ನಾವು ಬಯಸ್ದೇ ಬಂದಿದ್ದೆಲ್ಲ ಒಳ್ಳೇದೇನಾ? ಖಂಡಿತವಾಗಿಯೂ ಹಾಗೆ ಹೇಳಕ್ಕಾಗಲ್ಲ. ಎಲ್ಲಾ ಸಂದರ್ಭಗಳಿಗೂ ಇದು ಅಪ್ಲೈ ಆಗಲ್ಲ. ಆದ್ರೆ ಹೆಚ್ಚಿನ ಸಂದರ್ಭಗಳಲ್ಲಿ ನಮ್ಮ ತಕ್ಷಣದ ಆಸೆಗಳು, ಯಾವುದೋ ಒಂದು ಮೋಹಕ್ಕೆ ಒಳಗಾಗಿ ನಾವು ಬಯಸೋ ವಿಷಯಗಳು ನಮ್ಮ ಲಾಂಗ್ ಟರ್ಮ್ ಹಿತಕ್ಕೆ, ನಮ್ಮ ನಿಜವಾದ ಒಳ್ಳೇದಕ್ಕೆ ಸರಿ ಹೋಗಲ್ಲ. ಮೇಲಿಂದ ನೋಡೋಕೆ ಬಹಳ ಅಟ್ರಾಕ್ಟಿವ್ ಆಗಿ ಕಾಣೋ ವಿಷಯಗಳು ಆಳದಲ್ಲಿ ನಮ್ಗೆ ನೆಮ್ಮದಿನ ಕೆಡಿಸ್ಬೋದು, ಕಷ್ಟ ತರಬಹುದು. ವಿಧಿ ಅನ್ನೋ ಪದವನ್ನ ಇಲ್ಲಿ ನಾವು ದೈವ ಸಂಕಲ್ಪ, ಹಣೆಬರಹ ಅಥವಾ ನಮ್ಮ ಕಂಟ್ರೋಲ್ ಮೀರಿದ ದೊಡ್ಡ ಶಕ್ತಿ ಅಂತ ಅರ್ಥ ಮಾಡ್ಕೋಬೋದು. ಈ ವಿಧಿಯು ಕೆಲವೊಮ್ಮೆ ನಾವು ಬಯಸಿದ್ದನ್ನೇ ಕಿತ್ಕೊಳ್ಳೋ ಹಾಗೆ ಅಥವಾ ನಾವು ಬಯಸ್ದದ್ದನ್ನ ಕೊಡೋ ಹಾಗೆ ಕಾಣಬಹುದು.
ಹಾಗಾದ್ರೆ ನಮ್ಮ ಆಸೆಗಳೇ ತಪ್ಪಾ? ಜೀವನದಲ್ಲಿ ಏನನ್ನೂ ಬಯಸಬಾರ್ದು, ಗೋಲ್ಸ್ ಇಟ್ಕೋಬಾರ್ದು ಅಂತಾನ ಇದರರ್ಥ?
ಆಸೆ ಪಡೋದು ಮನುಷ್ಯ ಸಹಜ ಗುಣ. ಗುರಿಗಳಿಲ್ಲದೆ ಜೀವನ ಸಾಗಲ್ಲ. ಆದ್ರೆ ಆ ಆಸೆಯ ಸ್ವರೂಪ, ಅದರ ಹಿಂದಿನ ನಮ್ಮ ತಿಳುವಳಿಕೆ ಮತ್ತು ಆ ಆಸೆಯ ಮೇಲಿನ ನಮ್ಮ ಹಿಡಿತ ಇವು ಮುಖ್ಯವಾಗತ್ತೆ. ಡಿವಿಜಿಯವರು ಇಲ್ಲಿ ಪರೋಕ್ಷವಾಗಿ ಒಂದು ತಾಯಿ ಮಗುವಿನ ಸಂಬಂಧದ ಚಿತ್ರಣವನ್ನ ಕೊಡ್ತಿರೋ ಹಾಗೆ. ಯೋಚನೆ ಮಾಡಿ, ತಾಯಿಗೆ ತನ್ನ ಮಗುವಿನ ಆರೋಗ್ಯಕ್ಕೆ ಯಾವುದು ಒಳ್ಳೇದು, ಯಾವ ಆಹಾರ ಕೊಡ್ಬೇಕು, ಯಾವುದು ಹಿತ ಅಂತ ಚೆನ್ನಾಗ್ ಗೊತ್ತಿರುತ್ತೆ. ಆದ್ರೆ ಮಗು ಅದಕ್ಕೆ ಬಣ್ಣ ಬಣ್ಣದ ಆಟಿಕೆ, ಕಂಡ ಕಂಡ ತಿಂಡಿ ಬೇಕು ಅಂತ ಹಠ ಮಾಡುತ್ತೆ. ಅದು ತನ್ನ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಅದಕ್ಕೆ ಗೊತ್ತಿರಲ್ಲ.
ನಮ್ಮ ಸ್ಥಿತಿಯು ಸ್ವಲ್ಪ ಹೀಗೇನೇ ಇರುತ್ತೆ. ನಮಗಿಂತ ದೊಡ್ಡದಾದ, ಎಲ್ಲವನ್ನೂ ತಿಳಿದಿರೋ ಒಂದು ಶಕ್ತಿ ಇದೆ. ಅದನ್ನ ಪರಮಾತ್ಮ ಅನ್ನಿ, ವಿಧಿಯನ್ನಿ ಅಥವಾ ಜಾಗತಿಕ ಪ್ರಜ್ಞೆಯನ್ನಿ. ಆ ಶಕ್ತಿಗೆ ನಮ್ಗೆ ನಿಜವಾಗಿ ಏನು ಬೇಕು, ಯಾವುದು ನಮ್ಮ ಬೆಳವಣಿಗೆಗೆ ಸರಿ, ಯಾವಾಗ ಎಷ್ಟು ಹೇಗೆ ಕೊಡ್ಬೇಕು ಅನ್ನೋದು ಗೊತ್ತಿದೆ ಅನ್ನೋದು ಡಿವಿಜಿ ಬರಹಗಳಲ್ಲಿ ಕಾಣೋ ಒಂದು ಭಾವನೆ. ಆ ಶಕ್ತಿಯು ತನ್ನ ನಿಯಮದ ಪ್ರಕಾರ ಸರಿಯಾದ ಸಮಯದಲ್ಲಿ ನಮಗೆ ಹಿತವಾದದ್ದನ್ನ ಕೊಡುತ್ತೆ. ಆದ್ರೆ ನಮ್ಮ ಸೀಮಿತ ತಿಳುವಳಿಕೆಯಿಂದ ನಮಗದು ಅರ್ಥವಾಗಲ್ಲ. ನಾವು ಬಯಸಿದ್ದು ಸಿಗದಿದ್ದಾಗ ಅಥವಾ ಬಯಸಿದ್ದು ಸಿಕ್ಕಿ ಕಷ್ಟ ಬಂದಾಗ ನಾವು ಆ ಶಕ್ತಿಯನ್ನ, ವಿಧಿಯನ್ನ ಅಥವಾ ನಮ್ಮ ಹಣೆಬರಹವನ್ನ ಬೈತೀವಿ. ನಮ್ಮ ಸಂಪ್ರದಾಯದಲ್ಲಿ ಒಂದು ಭರವಸೆಯ ಮಾತಿದೆ, ನೀನು ನನಗೆ ಸಂಪೂರ್ಣವಾಗಿ ಶರಣಾದ್ರೆ ನಿನ್ನ ಯೋಗಕ್ಷೇಮವನ್ನ ನಾನು ನೋಡ್ಕೊಳ್ತೀನಿ. ಇದರ ಜೊತೆಗೆ ಇನ್ನೊಂದು ಎಚ್ಚರಿಕೆಯೂ ಇದೆ. ನೀನು ಏನು ಕೇಳ್ತೀಯೋ ಅದನ್ನ ಕೊಡ್ತೀನಿ, ಆದ್ರೆ ಅದರ ಪರಿಣಾಮವಾಗಿ ಬರೋ ಸುಖ ದುಃಖಗಳನ್ನ ನೀನೇ ಅನುಭವಿಸ್ಬೇಕು. ಒಂದು ವೇಳೆ ನೀನು ಏನನ್ನು ಕೇಳದೆ ನನ್ನ ಮೇಲೆ ಭಾರ ಹಾಕಿ ನಿನ್ನ ಕೆಲ್ಸ ನೀನು ಮಾಡ್ತಿದ್ರೆ, ನಿನಗೆ ಯಾವುದು ಅತ್ಯುತ್ತಮವೋ ಹಿತವೋ ಅದನ್ನ ನಾನೇ ಯೋಚನೆ ಮಾಡಿ ಕೊಡ್ತೀನಿ, ಆಯ್ಕೆ ನಿಂದು ಅಂತ ಆ ಪರಮಶಕ್ತಿ ಹೇಳೋ ಹಾಗಿದೆ. ಇದನ್ನ ನಾವು ವಿಧಿಯ ಕಾರ್ಯವಿಧಾನ ಅಂತಾನೂ ಅರ್ಥ ಮಾಡ್ಕೋಬಹುದು. ಅಂದ್ರೆ ನಮ್ಮ ಆಯ್ಕೆಗಳಿಗೆ ರಿಸಲ್ಟ್ಸ್ ಇವೆ, ಆದ್ರೆ ವಿಧಿಯ ಪ್ಲಾನ್ ನಮ್ಮ ಆಯ್ಕೆಗಳನ್ನ ಮೀರಿದ್ದಾಗಿರಬಹುದು.
ವಾವ್, ಅದ್ಭುತ! ಇದು ನಿಜಕ್ಕೂ ಆಳವಾಗಿ ಯೋಚನೆ ಮಾಡಬೇಕಾದ ವಿಷಯ. ಹಾಗಿದ್ಮೇಲೆ ನಾವು ಏನನ್ನ ಬಯಸ್ಬೇಕು, ಏನನ್ನ ಕೇಳಬೇಕು? ಬಹುಶಃ ಹೊರಗಿನ ವಸ್ತುಗಳಿಗಾಗಿ ಆಸೆ ಪಡೋ ಬದಲು ಸದಾ ನಮ್ಮ ಬುದ್ಧಿಯನ್ನ ಸರಿ ದಾರಿಲ್ ನಡೆಸೋ, ಸತ್ಯವನ್ನ ತಿಳಿಯೋ ಶಕ್ತಿ ಕೊಡೋ ಅಂತ ಆ ದೊಡ್ಡ ಶಕ್ತಿಯತ್ರ ಪ್ರಾರ್ಥಿಸ್ಬೇಕೇನೋ. ಇನ್ನು ಕಗ್ಗದ ಕೊನೆಯ ಸಾಲುಗಳಿಗೆ ಬರೋಣ. ಬಿನ್ನವಿಂತಿರೆ ವಸ್ತು ಮೌಲ್ಯಗಳ ಗಣನೆಯೀ ಪಣ್ಯಕ್ಕೆ ಗತಿಯಂತೋ ಅಂತ ಡಿ ವಿ ಜಿ ಕೇಳ್ತಾರಲ್ಲ. ಭಿನ್ನವು ಅಂದ್ರೆ ವ್ಯತ್ಯಾಸ, ದೋಷ, ತಪ್ಪು ತಿಳುವಳಿಕೆ. ಪಣ್ಯ ಅಂದ್ರೆ ವ್ಯಾಪಾರ, ವ್ಯವಹಾರ, ಜಗತ್ತಿನ ನಡಾವಳಿ ಅಂತ ಅರ್ಥ ಮಾಡ್ಕೋಬೋದಾ? ಹಾಗಾದ್ರೆ ವಸ್ತುಗಳ, ವಿಷಯಗಳ ಬೆಲೆ ಕಟ್ಟೋದ್ರಲ್ಲೇ, ವ್ಯಾಲ್ಯೂ ಮಾಡೋದ್ರಲ್ಲೇ ಹೀಗೆ ತಪ್ಪುಗಳಿದ್ರೆ, ವ್ಯತ್ಯಾಸಗಳಿದ್ರೆ ಈ ಜಗತ್ತಿನ ವ್ಯವಹಾರಗಳು ಸರಿಯಾಗಿ ನಡೆಯೋಕ್ ಸಾಧ್ಯನಾ? ಇದಕ್ಕೆ ಗತಿ ಏನು ಅಂತ ಕೇಳ್ತಿದಾರಾ?
ಹೌದು, ನೀವು ಹೇಳಿದ್ದು ಸರಿ. ಇದನ್ನ ಇನ್ನೂ ದೊಡ್ಡದಾಗಿ ನೋಡಿದ್ರೆ ಇದರ ಅರ್ಥ ಬಹಳ ಗಹನವಾದದ್ದು. ನಾವು ಹೊನ್ನನ್ನು ಮಣ್ಣು, ಮಣ್ಣನ್ನು ಹೊನ್ನು ಅಂತ ತಿಳಿಯೋ ಸ್ಥಿತಿ ಬಂದ್ರೆ, ಅಂದ್ರೆ ವಸ್ತುಗಳ, ವ್ಯಕ್ತಿಗಳ, ಅವಕಾಶಗಳ, ವಿಚಾರಗಳ ನಿಜವಾದ ಬೆಲೆಯನ್ನ ಅಳೆಯೋದ್ರಲ್ಲೇ ನಮ್ಮ ತಿಳುವಳಿಕೆ ತಪ್ಪಾಗಿದ್ರೆ ಆಗ ಏನಾಗತ್ತೆ? ನಮ್ಮ ಫೈನಾನ್ಷಿಯಲ್ ವ್ಯವಹಾರಗಳು, social relationships, family life, political systems, ಹೀಗೆ ಜಗತ್ತಿನ ಎಲ್ಲಾ ಪಣೆಗಳು ಅಂದ್ರೆ ವ್ಯವಹಾರಗಳು ಅಸ್ತವ್ಯಸ್ತಗೊಳ್ತವೆ. ಉದಾಹರಣೆಗೆ, ನಾವು ಟೆಂಪ್ರರಿ ಸುಖ ಕೊಡೋ ಅಡಿಕ್ಷನ್ಸ್ ಅನ್ನ ಹೊನ್ನು ಅಂತ ಬೆನ್ನು ಹತ್ತಿ ನಮ್ಮ ಆರೋಗ್ಯ, ಕುಟುಂಬದಂಥ ಪರ್ಮನೆಂಟ್ ಮೌಲ್ಯಗಳನ್ನ ಮಣ್ಣು ಅಂತ ಅಲಕ್ಷ್ಯ ಮಾಡಿದ್ರೆ ನಮ್ಮ ಬದುಕಿನ ವ್ಯವಹಾರ ಹೇಗೆ ಸರಿದಾರಿಲಿ ಹೋಗೋಕ್ ಸಾಧ್ಯ? ಎಲ್ಲವೂ ತಾಳ ತಪ್ಪುತ್ತೆ, ಗೊಂದಲ, ಅವ್ಯವಸ್ಥೆ ಉಂಟಾಗುತ್ತೆ. ಮೌಲ್ಯಮಾಪನದಲ್ಲಿನ ದೋಷ ಇಡೀ ಸಿಸ್ಟಮ್ ಅನ್ನೇ ಹಾಳು ಮಾಡುತ್ತೆ ಅನ್ನೋದು ಡಿವಿಜಿಯವರ ವಾರ್ನಿಂಗ್ ಆಗಿದೆ. ಒಟ್ಟಾರೆಯಾಗಿ ಈ ಕಗ್ಗ ನಮ್ಗೆ ಕೊಡೋ ಮೆಸೇಜ್ ಏನು ಅಂದ್ರೆ, ನಮ್ಮ ಆಯ್ಕೆಗಳು ಮತ್ತೆ ತಿಳುವಳಿಕೆಗಳಿಗೆ ಒಂದು ಲಿಮಿಟ್ ಇದೆ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೋಬೇಕು. ನನ್ನ ಆಸೆಯೇ ಸರಿ, ನಾನು ಬಯಸಿದ್ದೇ ನಡಿಬೇಕು ಅನ್ನೋ ಹಠವನ್ನ ಕಡಿಮೆ ಮಾಡ್ಕೋಬೇಕು. ನಮ್ಮ ಇಷ್ಟಗಳ ಹಿಂದೆ ಹೋಗಿ ಕಷ್ಟಪಡೋದ್ಕಿಂತ ಒಂದು ದೊಡ್ಡ ಶಕ್ತಿ ಮೇಲೆ, ವಿಧಿ ಮೇಲೆ ಅಥವಾ ಡಿವಿಜಿಯವರು ಹೇಳೋ ತಾಯಿ ಸ್ವರೂಪ ಪರಮಾತ್ಮನಲ್ಲಿ ಶ್ರದ್ಧೆ ಇಟ್ಟು ನಮ್ಗೇನ್ ಸಿಕ್ಕಿದ್ಯೋ, ಏನ್ ಬಂದಿದ್ಯೋ ಅದನ್ನ ಅಕ್ಸೆಪ್ಟ್ ಮಾಡಿ ನಮ್ಮ ಪಾಡಿಗೆ ನಮ್ ಕೆಲ್ಸವನ್ನ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಮಾಡೋದು ಬಹುಶಃ ಹೆಚ್ಚು ನೆಮ್ಮದಿಯ ಜೀವನಕ್ಕೆ ದಾರಿಯಾಗ್ಬೋದು. ಯಾವುದು ನಮಗೆ ನಿಜವಾಗಿಯೂ ಹಿತವೋ ಅದನ್ನ ಆ ಶಕ್ತಿಯೇ ಸರಿಯಾದ ಸಮಯದಲ್ಲಿ ಕೊಡುತ್ತೆ ಅನ್ನೋ ನಂಬಿಕೆ ಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಅಹಂಕಾರ, ಅಂದ್ರೆ ನನ್ನ ಆಯ್ಕೆಯೇ ಬೆಸ್ಟ್, ನನಗೆಲ್ಲಾ ಗೊತ್ತು, ನಾನೇ ಎಲ್ಲ ಸಾಧಿಸಿದ್ದು ಅನ್ನೋ ಭಾವನೆಯನ್ನ ಬಿಟ್ರೆ ಜೀವನ ಹೆಚ್ಚು ಸಹನೀಯ ಆಗತ್ತೆ, ಹಿತಕರವೂ ಆಗ್ಬೋದು. ಇದು ಈ ಕಗ್ಗದ ಆಳವಾದ ತಿರುಳನ್ಸುತ್ತೆ.
ಹ್ಮ್ ಈ ಕಗ್ಗದ ಬೆಳಕಿನಲ್ಲಿ ಕೇಳುಗರು ತಮ್ಮೊಳಗೆ ಈ ಪ್ರಶ್ನೆಯನ್ನು ಕೇಳಿಕೊಳ್ಳಬಹುದು: ನನ್ನ ಜೀವನದಲ್ಲಿ ನಾನು ಬಹಳ ಅಮೂಲ್ಯ, ಹೊನ್ನು ಎಂದು ಭಾವಿಸಿ ಆಸೆಯಿಂದ ಪಡೆದುಕೊಂಡ ಯಾವ ವಿಷಯಗಳು ಅಥವಾ ಸಂಬಂಧಗಳು ನಂತರ ನನಗೆ ನಿರಾಸೆಯನ್ನುಂಟು ಮಾಡಿ ಮಣ್ಣಾಗಿ ಹೋದವು? ಹಾಗೆಯೇ ಆರಂಭದಲ್ಲಿ ನಾನು ಮಣ್ಣು ಎಂದು ಉಪೇಕ್ಷಿಸಿದ, ಅಸಡ್ಡೆ ಮಾಡಿದ ಯಾವ ವ್ಯಕ್ತಿಗಳು, ಅವಕಾಶಗಳು ಅಥವಾ ಸಂದರ್ಭಗಳು ನಂತರ ನನಗೆ ಅನಿರೀಕ್ಷಿತವಾಗಿ ವರವಾಗಿ ಬಂದು ಒಳ್ಳೆಯದನ್ನು ಮಾಡಿದವು? ಈ ರೀತಿಯ ಆತ್ಮಾವಲೋಕನ ನಮ್ಮ ತಿಳುವಳಿಕೆ ಮತ್ತು ಜೀವನದ ಬಗ್ಗೆ ನಮಗೆ ಹೊಸ ಇನ್ಸೈಟ್ಸ್ ಕೊಡಬಹುದು. ಇಷ್ಟು ಹೊತ್ತು ಈ ಅಮೂಲ್ಯವಾದ ಚರ್ಚೆಯಲ್ಲಿ ನಮ್ಮೊಂದಿಗೆ ಪಾಲ್ಗೊಂಡ ನಿಮ್ಮೆಲ್ಲರಿಗೂ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ದಯವಿಟ್ಟು ನಮ್ಮ Simple Samvaada Kannada YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಮುಂದಿನ ಹೆಜ್ಜೆಗಳನ್ನಿಡಲು ಸ್ಫೂರ್ತಿ. ಧನ್ಯವಾದಗಳು.